Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 102ರಲ್ಲಿ ಕಥೆಯನ್ನು ಮುಂದುವರಿಸೋಣ. ತನ್ನ ಮ್ಯಾನೇಜರ್ ಜೊತೆ ಬಿಲ್ಡಿಂಗ್ಸ್ ಪ್ಲಾನಿಂಗ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದ ಮಹೇಶ್ ಆಕಾಶ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು. Hi Akash, how are you? Good, ನಿಮ್ಮ ಆಫೀಸಿನಲ್ಲೇ ಇದ್ದೀನಿ. ರಿಯಲಿ I am coming ಎಂದು ಫೋನ್ ಇಟ್ಟು, ಉದಯ್, ನಾನು ಹೇಳಿದ ಪ್ಲ್ಯಾನ್ ಪ್ರಕಾರ ಡಿಸೈನ್ ಸೆಂಡ್ ಮಾಡು ಎಂದು ಹೇಳಿ ಹೊರಗಡೆಗೆ ನಡೆದರೆ ಕ್ಯಾಬಿನ್ ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡ ಆಕಾಶ್ ನಗುತ್ತಾ ಎದುರು ಬಂದನು. What a sudden surprise! Mahesh ಹ್ಯಾಪಿಯಾಗಿ ನಗುತ್ತಾ ಆಕಾಶ್ನನ್ನು ಅಪ್ಪಿಕೊಂಡನು. ನಮ್ಮ ಆಫೀಸ್ ಇಲ್ಲೇ ಹತ್ತಿರದಲ್ಲೇ ಅಲ್ವಾ? ಇವತ್ತು ವರ್ಕ್ ಬೇಗ ಮುಗೀತು, ಸೊ ಬಂದ್ಬಿಟ್ಟೆ. Thanks ನೆನಪು ಇಟ್ಟುಕೊಂಡು ಬಂದಿದ್ದಕ್ಕೆ. ನಡಿ, ನಮ್ಮ ಮನೆಗೆ ಹೋಗೋಣ. ನನ್ನ ಆಫೀಸ್ ಸಹ ಮುಗೀತು. ಮನೆಗೆ ನೆಕ್ಸ್ಟ್ ಟೈಮ್ ಬರ್ತೀನಿ ಮಹೇಶ್. ಜಸ್ಟ್ ಮೀಟಾಗಿ ಹೋಗೋಣ ಅಂತ ಬಂದೆ. ಕಾಲೇಜಿಗೆ ಹೋಗಬೇಕು ನಿತ್ಯಾಳನ್ನು ಪಿಕ್ ಮಾಡಿಕೊಳ್ಳುವುದಕ್ಕೆ. ನಿತ್ಯ? ಮಹೇಶ್ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದರೆ, ಓ, ನಿನಗೆ ಹೇಳಲಿಲ್ಲ ಅಲ್ವಾ? ನನ್ನ ಫಿಯಾನ್ಸಿ, ಭಾವನ ತಂಗಿ. Really? That's so sweet. Sir, tea. Attender tea ಟ್ರೇಯನ್ನು ಮುಂದೆ ಇಟ್ಟರೆ ಇಬ್ಬರೂ ಟೀ ತೆಗೆದುಕೊಂಡು ಸೋಫಾದಲ್ಲಿ ಕುಳಿತುಕೊಂಡು ಆಫೀಸ್ ವಿಷಯಗಳನ್ನು ಮಾತನಾಡಿಕೊಳ್ಳುತ್ತಾ ಟೀ ಕುಡಿದು ಬಿಟ್ಟರು. ನಿತ್ಯ ಆಕಾಶ್ಗೆ ಕಾಲ್ ಮಾಡಿದ್ದರಿಂದ ಕಾಲ್ ಪಿಕ್ ಮಾಡಿದನು ಆಕಾಶ್. ಲೋ, ಎಲ್ಲಿದ್ದೀಯೋ? ವೇಟಿಂಗ್ ಇಲ್ಲಿ. ಬರ್ತಾ ಇದ್ದೀನಿ, 10 ಮಿನಿಟ್ಸ್ನಲ್ಲಿ ಅಲ್ಲಿ ಇರ್ತೀನಿ, ಬಾಯ್ ಎಂದು ಫೋನ್ ಇಟ್ಟು ತನ್ನನ್ನೇ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಮಹೇಶ್ ಕಡೆ ನೋಡುತ್ತಾ ಬಾಯ್ ಮಹೇಶ್ ಎಂದು ಚೇರ್ ಮೇಲಿಂದ ಎದ್ದನು. ಮಹೇಶ್ ಎದ್ದು ಅವನೊಂದಿಗೆ ಹೊರಗಡೆಗೆ ನಡೆಯುತ್ತಾ, ಈ ವೀಕೆಂಡ್ಗೆ ತಪ್ಪದೆ ಮನೆಗೆ ಬರಬೇಕು ನಿಮ್ಮ ಪಿಯಾನ್ಸಿಯೊಂದಿಗೆ ಎಂದನು. ಶೂರ್ ಮಹೇಶ್, ತಪ್ಪದೆ ಬರ್ತೀನಿ, ಬಾಯ್ ಎಂದು ಹಕ್ಕೊಟ್ಟು ಆಕಾಶ್ ಬೈಕ್ ಮೇಲೆ ಹೊರಟರೆ ಹ್ಯಾಪಿಯಾಗಿ ನಗುತ್ತಾ ಒಳಗಡೆಗೆ ನಡೆದನು ಮಹೇಶ್. ನಿತ್ಯ, ತಂಗಿ ಹೆಸರು ಸಹ ನಿತ್ಯಾನೇ ಅಲ್ವಾ? ಆದರೂ ಸೇಮ್ ಹೆಸರಿನೊಂದಿಗೆ ತುಂಬ ಜನ ಇರ್ತಾರೆ ಅಲ್ವಾ ಅಂತ ಅಂದುಕೊಂಡು ಒಳಗಡೆಗೆ ಹೋದನು. ಕೃಷ್ಣಪ್ರಸಾದ್, ಸಿದ್ಧಾರ್ಥ್, ಸುಮಿತ್ರಾಳನ್ನು ಬಿಟ್ಟರೆ ಉಳಿದ ಫ್ಯಾಮಿಲಿಯವರನ್ನು ಡೈರೆಕ್ಟಾಗಿ ನೋಡದೇ ಇದ್ದರೂ ಕೃಷ್ಣಪ್ರಸಾದ್ರವರ ಮೂಲಕ ಅವರ ಎಲ್ಲರ ಹೆಸರುಗಳು ಮಾತ್ರ ಗೊತ್ತು ಮಹೇಶ್ಗೆ. ಆಫೀಸ್ನಿಂದ ಮನೆಗೆ ಬರುವಷ್ಟರಲ್ಲಿ ಸಾಕ್ಷಿ ಜಾನಕಿಯವರ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡು ನಗುತ್ತಾ ಮಾತುಗಳು ಹೇಳುತ್ತಿದ್ದಾಳೆ. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಒಳಗಡೆಗೆ ಹೋದನು. ಸ್ವಲ್ಪ ಸಮಯಕ್ಕೆ ಅಡುಗೆ ಪೂರ್ತಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನೂ ಜೋಡಿಸಿ ಸಾಕ್ಷಿಯವರ ಹತ್ತಿರಕ್ಕೆ ಬಂದಳು ಸುಧಾ.
ಸಾಕ್ಷಿ, ಸಿದ್ಧಾರ್ಥನನ್ನು ಕರೆದುಕೊಂಡು ಬಮ್ಮ, ಡಿನ್ನರ್ ಮಾಡೋಣ. ಅತ್ತೆ ನಡೀರಿ ಎಂದಳು. ಸಾಕ್ಷಿ ಮೇಲಕ್ಕೆ ಎದ್ದು, ನಿಮ್ಮ ಮಗ ಇನ್ನೂ ಬರಲಿಲ್ಲ ಅಲ್ವಾ ಅತ್ತೆ ಎಂದಳು. ಯಾಕೆ ಬಂದಿಲ್ಲ? ಆಗಲೇ ಬಂದ. ಹೌದಾ, ನಾನು ನೋಡಲೇ ಇಲ್ಲ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ರೂಮಿನೊಳಕ್ಕೆ ಹೋಗುವಷ್ಟರಲ್ಲಿ ಫ್ರೆಶ್ ಆಗಿ ಟವಲ್ ಭುಜದ ಮೇಲೆ ಹಾಕಿಕೊಂಡು ಬಾಲ್ಕನಿಯಲ್ಲೇ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದಾನೆ ಸಿದ್ಧಾರ್ಥ್. ನಿಧಾನವಾಗಿ ಹೋಗಿ ಅವನ ಪಕ್ಕದಲ್ಲಿ ನಿಂತುಕೊಂಡಳು. ಅವಳ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಸಿದ್ಧಾರ್ಥ್ ಫೋನ್ ಮಾತನಾಡುತ್ತಿದ್ದರೆ ಅವನ ತೇವದ ಕೂದಲಿಂದ ನೀರಿನ ಹನಿಗಳು ಸೋರುತ್ತಿರುವುದು ನೋಡಿ ಭುಜದ ಮೇಲೆ ಇದ್ದ ಟವಲ್ ತೆಗೆದುಕೊಂಡು ತಲೆಯನ್ನು ಒರೆಸುತ್ತಿದ್ದಾಳೆ. ಅಷ್ಟೇ ಸುದೀಪ್, ಒನ್ಸ್ ಅಪ್ರೂವಲ್ ಬಂದ ನಂತರ ನನಗೆ ಇನ್ಫಾರ್ಮ್ ಮಾಡು, ಬಾಯ್, ಗುಡ್ ನೈಟ್ ಎಂದು ಫೋನ್ ಇಟ್ಟು ತಲೆಯನ್ನು ಒರೆಸುತ್ತಿರುವ ಸಾಕ್ಷಿ ಕಡೆ ನೋಡಿದನು. ಎಷ್ಟೊತ್ತಾಯ್ತು ಯಜಮಾನ್ರೆ ನೀವು ಬಂದು, ನಾನು ನೋಡಲೇ ಇಲ್ಲ? ಅವಳ ಭುಜದ ಮೇಲೆ ಕೈಗಳನ್ನು ಹಾಕುತ್ತಾ, ಆಗಲೇ ಬಂದೆ, ನೀನು ನನ್ನನ್ನು ಹಿಡಿಸಿಕೊಳ್ಳುವ ಮೂಡ್ನಲ್ಲಿ ಇಲ್ಲ ಅಲ್ವಾ ಎಂದನು. ನಾನು ನಿನ್ನನ್ನು ಹಿಡಿಸಿಕೊಳ್ಳದೆ ಯಾವತ್ತಾದರೂ ಇದ್ದೀನಾ ಸಿದ್ದು ಎಂದು ಸಾಕ್ಷಿ ಮೂತಿ ಮುಂದಕ್ಕೆ ಇಟ್ಟು ಹೇಳುತ್ತಿದ್ದರೆ ಸಿದ್ಧಾರ್ಥ್ ನಕ್ಕು ಬಿಟ್ಟು, ಸುಮ್ಮನೆ ಅಂದೆ ಕಣೆ, ನಡಿ ಡಿನ್ನರ್ ಮಾಡೋಣ ಎಂದನು. ಆ ಸರಿ ಎಂದು ಟವಲ್ ಹ್ಯಾಂಗರ್ಗೆ ತಗಲಾಕಿ ಅವನ ಜೊತೆ ನಡೆದಳು. ಡಿನ್ನರ್ ಮಾಡಿದ ನಂತರ ಸಾಕ್ಷಿ ರೂಮಿನೊಳಕ್ಕೆ ಹೋಗುತ್ತಿದ್ದರೆ ಅವಳ ಕೈಯನ್ನು ಹಿಡಿದು ಹೊರಗಡೆಗೆ ಕರೆದುಕೊಂಡು ಹೋದನು. ಎಲ್ಲಿಗೆ ಸಿದ್ದು ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ಸ್ವಲ್ಪ ಹೊತ್ತು ಹಾಗೆ ಗಾರ್ಡನ್ನಲ್ಲಿ ವಾಕಿಂಗ್ ಮಾಡೋಣ. ಆ ಸರಿ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಮಾತನಾಡುತ್ತಾ ವಾಕಿಂಗ್ ಮಾಡುತ್ತಿದ್ದಾಳೆ. ಫೋನ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿ, ಆ ಬರ್ತಾ ಇದ್ದೀನಿ ಎಂದು ಹೇಳಿ ಫೋನ್ ಇಟ್ಟು, ಸಾಕ್ಷಿ ಈಗಲೇ ಬರ್ತೀನಿ ಎಂದು ಸಿದ್ಧಾರ್ಥ್ ಫಾಸ್ಟಾಗಿ ಗೇಟ್ ಕಡೆ ಹೋಗುತ್ತಿದ್ದರೆ ಎಲ್ಲಿಗೆ ಹೋಗ್ತಿದ್ದಾರೆ ಎಂದು ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಕೈಗಳು ಹಿಂದಕ್ಕೆ ಇಟ್ಟುಕೊಂಡು ವೇಗವಾಗಿ ಹಿಂತಿರುಗಿ ಬಂದ ಸಿದ್ಧಾರ್ಥನನ್ನು ನೋಡುತ್ತಾ, ಏನಿದೆ ಕೈಯಲ್ಲಿ ಎಂದು ಕೇಳಿದಳು ಸಂದೇಹದಿಂದ. Your favourite vanilla ice cream ಎಂದು ಸಿದ್ಧಾರ್ಥ್ ಕೈಯನ್ನು ಮುಂದೆ ಇಟ್ಟರೆ ಆಶ್ಚರ್ಯದಿಂದ ನೋಡುತ್ತಾ, ತುಂಬ ದಿನಗಳ ನಂತರ ನನಗೆ ಇವತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸಿತು. ಫ್ರಿಡ್ಜ್ನಲ್ಲಿ ನೋಡಿದರೆ ಆಗೋಗಿತ್ತು. ನನ್ನ ಮನಸ್ಸು ಓದಿದವನಂತೆ ಈಗ ನೀನು ತೆಗೆದುಕೊಂಡು ಬಂದೆ ಎಂದಳು ಹ್ಯಾಪಿಯಾಗಿ ಐಸ್ ಕ್ರೀಮ್ ತಿನ್ನುತ್ತಾ. ಆಗಲೇ ನೀನು ಫ್ರಿಡ್ಜ್ನಲ್ಲಿ ನೋಡಿ ಡಿಸಪಾಯಿಂಟ್ ಆಗಿದ್ದು ನಾನು ಅಬ್ಸರ್ವ್ ಮಾಡಿದೆ. ಐಸ್ ಕ್ರೀಮ್ಗೋಸ್ಕರನೇ ಅಂತ ಅರ್ಥವಾಗಿ ತಕ್ಷಣ ಆರ್ಡರ್ ಮಾಡಿದೆ ಎಂದನು. ಸಾಕ್ಷಿ ಪ್ರೀತಿಯಿಂದ ನೋಡುತ್ತಾ thank you ಎಂದಳು. ಅವಳ ತಲೆಯ ಮೇಲೆ ನಿಧಾನವಾಗಿ ಮೊಟಕಿ, ತಿನ್ನಬೇಕು ಅಂತ ಅನ್ನಿಸುತ್ತಿರುವಾಗ ಬಾಯಿ ತೆರೆದು ಹೇಳಬಹುದು ಅಲ್ವಾ, ಕ್ಷಣಗಳಲ್ಲಿ ನಿನ್ನ ಮುಂದೆ ಇಡುತ್ತೇನೆ ಅಲ್ವಾ ಎಂದನು ಹುಸಿಮನಸ್ಸಿನಿಂದ.
ಅಂದರೆ ರಾತ್ರಿ ಆಗಿದೆ ಅಲ್ವಾ ಅಂತ ಹೇಳಲಿಲ್ಲ ಎಂದಳು ನಿಧಾನವಾಗಿ. ರಾತ್ರಿ ಆದರೆ ಏನು, ನಾವೇನು ಕಾಡಲ್ಲಿ ಇದ್ದೀವಾ ಸಿಗದೇ ಇರುವುದಕ್ಕೆ? ಇನ್ನೊಂದು ಬಾರಿ ಈ ರೀತಿ ಮಾಡಬೇಡ. ಏನು ತಿನ್ನಬೇಕು ಅನ್ನಿಸಿದರೂ ಏನು ಬೇಕಾದರೂ ನನಗೆ ಹೇಳು. ಹೇಳದೇ ಇದ್ದರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲದಂಗೆ ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲೇ ಅವನ ಬಾಯಿಯ ಮೇಲೆ ಕೈಯನ್ನು ಇಟ್ಟು, ಆ ರೀತಿ ಹೇಳ್ಬೇಡ ಸಿದ್ದು, ಇನ್ಮುಂದೆ ಆ ರೀತಿ ಮಾಡುವುದಿಲ್ಲ, ಏನು ಬೇಕಾದರೂ ಕೇಳ್ತೀನಿ, ಸಾರಿ ಆ್ಯಂಡ್ thank you ಎಂದು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು. ನೋ ಮೆನ್ಷನ್, ನಿನ್ನ ಈ ಸಣ್ಣ ಸಣ್ಣ ಆಸೆಗಳನ್ನು ಬಯಕೆಗಳನ್ನು ಈಡೇರಿಸುವುದು ಗಂಡನಾಗಿ ನನ್ನ ಜವಾಬ್ದಾರಿ. ಆ್ಯಂಡ್ ಈ ಸರ್ಪ್ರೈಸ್ಗಳಿಗೆ ನಿನ್ನ ಮುಖದಲ್ಲಿ ಚಿಗುರಿಸುವ ಹ್ಯಾಪಿನೆಸ್ ನಿನಗಿಂತಲೂ ನನಗೆ ಜಾಸ್ತಿ ಹ್ಯಾಪಿನೆಸ್ಸನ್ನು ಕೊಡುತ್ತದೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಸಾಕ್ಷಿ ಸಂಭ್ರಮ ಪಡುತ್ತಾ ಅಡ್ಮೈರಿಂಗ್ ಆಗಿ ನೋಡುತ್ತಾ ಐಸ್ ಕ್ರೀಮ್ ಓಪನ್ ಮಾಡಿ ಸ್ವಲ್ಪ ತಿಂದು ಅವನ ಬಾಯಿಯ ಹತ್ತಿರ ಇಟ್ಟಳು ತಿನ್ನು ಅನ್ನುವ ಥರ. ನನಗೇನು ಬೇಡ, ನೀನು ತಿನ್ನು ಎಂದು ಅವಳ ಭುಜಗಳು ಹಿಡಿದುಕೊಂಡು ಟೇಬಲ್ ಮೇಲೆ ಕುಳಿಸಿ ತಾನೂ ಕುಳಿತುಕೊಂಡನು. ಸ್ವಲ್ಪ ಟೇಸ್ಟ್ ಮಾಡು ಸಿದ್ದು, ಟೇಸ್ಟ್ ಮಾಡಬೇಕು ಅಷ್ಟೇ ಅಲ್ವಾ ಎಂದು ಐಸ್ ಕ್ರೀಮ್ ಹಿಡಿದುಕೊಂಡಿರುವ ಅವಳ ಕೈಯನ್ನು ಹಿಡಿದುಕೊಂಡು ಅವನ ಬಾಯಿ ಹತ್ತಿರಕ್ಕೆ ತಂದಂತೆ ತಂದು ಪಟ್ಟಂತ ಆ ಕೈಯನ್ನು ಹಿಂದಕ್ಕೆ ಸರಿಸಿ ಐಸ್ ಕ್ರೀಮ್ ಸಾಕ್ಷಿ ತುಟಿಗಳಿಗೆ ಅಂಟಿಸಿ ಐಸ್ ಕ್ರೀಮ್ ಅಂಟಿಕೊಂಡಿರುವ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿ ತನ್ನ ತುಟಿಗಳನ್ನು ನಾಲಿಗೆಯಿಂದ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಎಂದನು ತುಂಟನಗೆ ಬೀರುತ್ತಾ. ಸಾಕ್ಷಿ ನಾಚಿಕೆ ಪಡುತ್ತಾ, ಐಸ್ ಕ್ರೀಮನ್ನು ಇಷ್ಟೊಂದು ರೊಮ್ಯಾಂಟಿಕ್ ಆಗಿ ಟೇಸ್ಟ್ ಮಾಡುವುದು ನಿಮಗೆ ಮಾತ್ರ ಸಾಧ್ಯ ಎಂದು ಮುಸಿಮುಸಿಯಾಗಿ ನಗುತ್ತಿದ್ದರೆ ಸಿದ್ಧಾರ್ಥ್ ನಗುತ್ತಾ ಅವಳ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು ಬೇಗ ತಿನ್ಬಿಡು, ಕರಗೋಗುತ್ತದೆ ಎಂದನು. ಸಾಕ್ಷಿ ತಲೆಯಾಡಿಸಿ ಐಸ್ ಕ್ರೀಮ್ ತಿನ್ನುತ್ತಿದ್ದರೆ ಮಂದಹಾಸ ಬೀರುತ್ತಾ ಅವಳನ್ನೇ ನೋಡುತ್ತಿದ್ದಾನೆ. ಐಸ್ ಕ್ರೀಮ್ ತಿಂದುಬಿಟ್ಟು ಟಿಶ್ಯೂಯಿಂದ ಕೈಯನ್ನು ಒರೆಸಿಕೊಂಡು, ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಸಿದ್ದು, ಮನಸ್ಸಿಗೆ ಹಾಯಾಗಿ ಇದೆ ಎಂದು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಸರಿಯಾಯಿತು ಎಂದು ಅವಳ ಕೈಯನ್ನು ತನ್ನ ಕೈಯಿಂದ ಹಿಡಿದುಕೊಂಡು ಆಫೀಸ್ ವಿಷಯಗಳ ಬಗ್ಗೆ, ಮನೆಯವರ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಪ್ರಶಾಂತವಾದ ವಾತಾವರಣ, ತಣ್ಣನೆಯ ಗಾಳಿ ಮುಖಕ್ಕೆ ಹಾಯಾಗಿ ತಾಗುತ್ತಿದ್ದರೆ ಸಿದ್ಧಾರ್ಥ್ ಮಾತನಾಡುತ್ತಿರುವ ಮಾತುಗಳು ಲಾಲಿ ಹಾಡಿನಂತೆ ಕೇಳಿಸುತ್ತಿದ್ದರೆ ಸ್ವಲ್ಪ ಸಮಯಕ್ಕೆ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಓಯ್ ಸಾಕ್ಷಿ, ಹೊರಡೋಣ್ವಾ ಎಂದು ಸಿದ್ಧಾರ್ಥ್ ಅವಳ ಕಡೆ ನೋಡುವಷ್ಟರಲ್ಲಿ ಒಳ್ಳೆ ನಿದ್ದೆಯಲ್ಲಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಅವಳನ್ನು ಹುಷಾರಾಗಿ ಎರಡೂ ಕೈಗಳಿಂದ ಎತ್ತುಕೊಂಡು ಒಳಗಡೆಗೆ ತೆಗೆದುಕೊಂಡು ಹೋದನು. ಅವಳನ್ನು ಸೈಡಿಗೆ ಮಲಗಿಸಿ ಎರಡು ಕಾಲುಗಳ ಮಧ್ಯೆ ತಲೆದಿಂಬನ್ನು ಸಪೋರ್ಟಾಗಿ ಇಟ್ಟು ಅವಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಪ್ರಶಾಂತವಾಗಿ ಮಲಗಿಕೊಂಡನು ಸಿದ್ಧಾರ್ಥ್. ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಒದ್ದಾಡಿ ಕಣ್ಣುಗಳು ತೆರೆದಳು ಕೃತಿಕಾ. ಅಬ್ಬಾ ವಿಜಯ್ ಸರ್, ಯಾಕೆ ಈ ರೀತಿ ನನ್ನನ್ನು ಡಿಸ್ಟರ್ಬ್ ಮಾಡುತ್ತಿದ್ದೀರಾ?
ಕಣ್ಣು ಮುಚ್ಚಿದರೂ ನಿಮ್ಮ ಯೋಚನೆಯೇ, ಕಣ್ಣು ಬಿಟ್ಟರೂ ನಿಮ್ಮ ಯೋಚನೆಯೇ, ಹುಚ್ಚಿಡಿಯುತ್ತಿದೆ ಗೊತ್ತಾ ಅಂತ ಅಂದುಕೊಳ್ಳುತ್ತಾ ಫೋನ್ ಕೈಗೆ ತೆಗೆದುಕೊಂಡು ಟೈಮ್ ನೋಡಿದಳು. 11:40 ಆಗಿದೆ. ಮಲಗಿಕೊಂಡಿರುತ್ತಾರಾ ಎಂದು ಕೆಲವು ಕ್ಷಣಗಳ ಕಾಲ ಯೋಚಿಸಿ ವಾಟ್ಸಪ್ ಓಪನ್ ಮಾಡಿ ಗುಡ್ ನೈಟ್ ಸರ್ ಎಂದು ಟೈಪ್ ಮಾಡಿ ಪಕ್ಕದಲ್ಲಿ ಕಣ್ಣುಗಳು ಮುಚ್ಚಿಕೊಂಡಿರುವ ಕೋತಿ, ಕಿವಿಗಳು ಮುಚ್ಚಿಕೊಂಡಿರುವ ಕೋತಿ, ಬಾಯಿ ಮುಚ್ಚಿಕೊಂಡಿರುವ ಕೋತಿ, ಮೂರು ಕೋತಿಗಳ ಇಮೋಜಿ ಆ್ಯಡ್ ಮಾಡಿ now it's so funny ಎಂದು ಸಣ್ಣಗೆ ಮುಗುಳ್ನಗುತ್ತಾ ವಿಜಯ್ಗೆ ಮೆಸೇಜ್ ಸೆಂಡ್ ಮಾಡಿದಳು. ಬೆಡ್ ಮೇಲೆ ಮಲಗಿಕೊಂಡು ಸಾಂಗ್ಸ್ ಕೇಳುತ್ತಿದ್ದ ವಿಜಯ್ ಮೆಸೇಜ್ ಸೌಂಡಿಗೆ ಕಣ್ಣುಗಳು ತೆರೆದು ಫೋನ್ ತೆಗೆದುಕೊಂಡು ಮೆಸೇಜ್ ನೋಡಿದನು. ಮೂರು ಕೋತಿಗಳ ಇಮೋಜಿಗಳನ್ನು ನೋಡಿ ಅವನ ತುಟಿಗಳು ಸಣ್ಣಗೆ ಅರಳಿದವು. ಹೈಬ್ರಿಡ್ ಕೋತಿ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಸಣ್ಣಗೆ ಮುಗುಳ್ನಕ್ಕ ವಿಜಯ್ ಹಿಂದೆಯೇ ಮುಖವನ್ನು ಗಂಭೀರವಾಗಿ ಇಟ್ಟು ಫೋನ್ ಪಕ್ಕಕ್ಕೆ ಇಟ್ಟು ಕಣ್ಣುಗಳು ಮುಚ್ಚಿಕೊಂಡನು. ಹುಚ್ಚಿ ಕೃತಿಕಾ, ರಿಪ್ಲೈ ಕೊಡುವುದಿಲ್ಲ ಅಂತ ಗೊತ್ತಿದ್ದು ಸಹ ಯಾಕೆ ಹುಚ್ಚಿಯ ಥರ ವೇಟ್ ಮಾಡುತ್ತೀಯಾ? ತನ್ನನ್ನು ತಾನೇ ಬೈದುಕೊಳ್ಳುತ್ತಾ ಫೋನ್ ಪಕ್ಕಕ್ಕೆ ಇಟ್ಟು ಸೀಲಿಂಗ್ ಕಡೆ ನೋಡುತ್ತಾ ಯೋಚನೆಯಲ್ಲಿ ಮುಳುಗಿ ಹೋದಳು. Good morning sir. ಲ್ಯಾಪ್ಟಾಪ್ನಲ್ಲಿ ತಲೆ ತೂರಿಸಿರುವ ಕಿರಣ್ಗೆ ವಿಶ್ ಮಾಡಿ ಅವನ ಎದುರಿಗೆ ಚೇರಿನ ಮೇಲೆ ಕುಳಿತುಕೊಂಡು ಮಲಗಿಕೊಂಡಿರುವ ವಿಜಯ್ ಕಡೆ ನೋಡುತ್ತಿದ್ದಾಳೆ ಕೃತಿಕಾ. ಏನಾಯಿತು ಕೃತಿ, ಯಾಕೆ ಅಷ್ಟೊಂದು ಡಲ್ಲಾಗಿ ಇದ್ದೀಯಾ? ಬೆಳಿಗ್ಗೆ ವಾಕಿಂಗ್ಗೆ ಸಹ ಬರಲಿಲ್ಲ? ಲ್ಯಾಪ್ಟಾಪ್ ಪಕ್ಕಕ್ಕೆ ಇಡುತ್ತಾ ಕೇಳಿದನು ಕಿರಣ್. ರಾತ್ರಿ ಸರಿಯಾಗಿ ನಿದ್ದೆ ಹಿಡಿಯಲಿಲ್ಲ ಸರ್. ಯಾವಾಗಲೂ ಬೆಳಗ್ಗೆ ಮಲಗಿಕೊಂಡೆ. ಬೆಳಗ್ಗೆ 9:30 ಆಗಿತ್ತು ಎದ್ದೇಳುವಷ್ಟರಲ್ಲಿ. ಅವನನ್ನು ದಾರಿಗೆ ತರ್ತೀನಿ ಅಂತ ಹೇಳಿ ನೀನೇ ಅವನ ದಾರಿಗೆ ಹೋಗ್ತಾ ಇದ್ದೀಯಾ? ಆಕೆಯನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದನು ಕಿರಣ್. ಏನೋ ಸರ್, ನನ್ನಿಂದ ಅವರು ನಾರ್ಮಲ್ ಆಗ್ತಿದ್ದಾರೋ ಅಥವಾ ಇನ್ನೂ ಡಿಸ್ಟರ್ಬ್ ಆಗ್ತಿದ್ದಾರೋ ನನಗೇನೂ ಅರ್ಥ ಆಗ್ತಿಲ್ಲ, ದುಃಖದಿಂದ ಹೇಳಿದಳು ಕೃತಿಕಾ. ಕೃತಿ, ನಿನಗೆ ಅರ್ಥವಾಗದಿದ್ದರೂ ನನಗೆ ಅರ್ಥ ಆಗ್ತಿದೆ. ನೀನು ಬಂದಮೇಲೆ ಅವನಲ್ಲಿ ತುಂಬ ಬದಲಾವಣೆ ಬಂದಿದೆ. ಇದಕ್ಕಿಂತ ಮೊದಲು ಎಷ್ಟು ಮಾತನಾಡಿಸುವುದಕ್ಕೆ ಟ್ರೈ ಮಾಡಿದರೂ ಆ ಹ್ಞೂ ಬಿಟ್ಟರೆ ಏನೂ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಮೂಡಿಯಾಗಿ ಶೂನ್ಯದೊಳಕ್ಕೆ ನೋಡುತ್ತಾ ಇರ್ತಾ ಇದ್ನು. ಈಗ ಮಾತನಾಡುತ್ತಿದ್ದಾನೆ, ನಗುತ್ತಿದ್ದಾನೆ, ಕೋಪಗೊಳ್ಳುತ್ತಿದ್ದಾನೆ. ಅವನಲ್ಲಿ ಇರುವ ಎಲ್ಲ ಎಮೋಷನ್ಸ್ ಒಂದೊಂದಾಗಿ ಹೊರಗಡೆಗೆ ಬರುತ್ತಿದ್ದಾವೆ. ಅವನ ಮೈಂಡ್ ಸಹ ಡೈವರ್ಟ್ ಆಗ್ತಿದೆ. ನಿನ್ನ ತುಂಟ ಚೇಷ್ಟೆಗಳಿಗೆ, ಮಾತುಗಳಿಗೆ ಅವನು ಡಿಸ್ಟರ್ಬ್ ಆಗುತ್ತಿದ್ದಾನೆ. ಆ ಡಿಸ್ಟರ್ಬೆನ್ಸ್ ಅವನ ಆಲೋಚನೆಗಳನ್ನು ಸಾಕ್ಷಿಯಿಂದ ನಿನ್ನ ಕಡೆಗೆ ತಿರುಗಿಸುತ್ತಿದೆ. ಅದು ಒಳ್ಳೆಯದೇ ಅಲ್ವಾ ಎಂದನು. ಕೃತಿಕಾ ಚಿಂತನಾಶೀಲವಾಗಿ ತಲೆಯಾಡಿಸಿದಳು. ನಿನ್ನ ಪ್ರೀತಿ ಅವನಿಗೆ ಅರ್ಥ ಆಗಿದೆ, ಆದರೆ ಅವನು ಬದಲಾಗುವುದಕ್ಕೆ ಸಮಯ ಹಿಡಿಯುತ್ತದೆ. ಆ್ಯಂಡ್ ನಾವು ಒಂದು ತಿಂಗಳೊಳಗೆ ಇಲ್ಲಿಂದ ಹೊರಟು ಹೋಗುತ್ತಿದ್ದೇವೆ.
ಅಷ್ಟರೊಳಗೆ ಸಾಧ್ಯವಾದಷ್ಟು ಅವನಿಗೆ ಹತ್ತಿರವಾಗುವುದಕ್ಕೆ ಪ್ರಯತ್ನಿಸು ಕಿರಣ್ ಹೇಳುತ್ತಿದ್ದರೆ, ಏನು ಹೇಳ್ತಿದ್ದೀರಾ ಸರ್? ಒಂದು ತಿಂಗಳಲ್ಲಿ ಹೊರಟು ಹೋಗುತ್ತಿದ್ದೀರಾ? ಶಾಕ್ನಿಂದ ಆಂದೋಲನದಿಂದ ಕೇಳಿದಳು. ಹಾಂ ಹೌದು, ಇಲ್ಲಿಯ ಟ್ರೀಟ್ಮೆಂಟ್ ಮುಗಿಯುತ್ತದೆ ಆ್ಯಂಡ್ ಅವನು ಸಹ ಮ್ಯಾಕ್ಸಿಮಮ್ ಕ್ಯೂರ್ ಆಗಿಬಿಡ್ತಾನೆ. ಕಿರಣ್ ಮಾತುಗಳಿಗೆ ಬಾಯಿಂದ ಮಾತು ಹೊರಬರದೆ ಕಣ್ಣೀರೊಂದಿಗೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು ಕೃತಿ. ಕೃತಿ, ನಿಮ್ಮ ಮನಸ್ಸುಗಳು ಹತ್ತಿರವಾದರೆ ಈ ದೂರ ನಿಮ್ಮನ್ನು ಬೇರೆ ಮಾಡಲಾಗದು. ಹೋಗುವ ದಿನದ ಬಗ್ಗೆ ಯೋಚಿಸಿ ಉಳಿದ ದಿನಗಳನ್ನು ನೆಗ್ಲೆಕ್ಟ್ ಮಾಡಬೇಡ. ಅವನ ಮನಸ್ಸಿಗೆ ಹತ್ತಿರವಾಗುವುದಕ್ಕೆ ನಿನ್ನ ಪ್ರಯತ್ನ ನೀನು ಮಾಡು. ಆನಂತರ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಬಟ್ ಒಂದು ವಿಷಯ ನೆನಪಿಟ್ಕೋ, ಸ್ವಲ್ಪ ಸಮಯ ಹಿಡಿಯಬಹುದೇನೋ, ಆದರೆ ಅವನ ಮನಸ್ಸು ಬದಲಾಗಿ ಖಚಿತವಾಗಿ ನಿನಗೆ ಹತ್ತಿರವಾಗುತ್ತಾನೆ ಅಂಡ್ ನಿಮ್ಮ ಮದುವೆ ತಪ್ಪದೇ ನಡೆಯುತ್ತದೆ. ಟ್ರಸ್ಟ್ ಮೀ ಎಂದನು ಭರವಸೆಯೊಂದಿಗೆ. ಅವನ ಮಾತುಗಳಿಗೆ ಸ್ವಲ್ಪ ಧೈರ್ಯ ಬಂದು ಸರಿ ಸರ್ ಎಂದಳು ಕಣ್ಣೀರನ್ನು ಒರೆಸಿಕೊಂಡು. ಕಾಲ್ ಬಂದಿದ್ದರಿಂದ ಕಿರಣ್ ಕಾಲ್ ಪಿಕ್ ಮಾಡಿ ಮಾತನಾಡುತ್ತಾ ಬಾಲ್ಕನಿಯೊಳಕ್ಕೆ ಹೋದರೆ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಮಲಗಿಕೊಂಡಿರುವ ವಿಜಯ್ನನ್ನೇ ನೋಡುತ್ತಿರುವ ಕೃತಿಕಾ ಸ್ವಲ್ಪ ಸಮಯಕ್ಕೆ ವಿಜಯ್ ಕದಲುತ್ತಿರುವುದು ಗಮನಿಸಿ ತಕ್ಷಣ ನೋಟ ತಿರುಗಿಸಿಕೊಂಡು ಫೋನ್ನಲ್ಲಿ ತಲೆ ತೂರಿಸಿದಳು. ನಿದ್ದೆ ಎದ್ದ ವಿಜಯ್ ಕೃತಿಕಾಳನ್ನು ನೋಡಿ ಗುಡ್ ಮಾರ್ನಿಂಗ್ ಕೃತಿ ಎಂದನು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ತನ್ನಷ್ಟಕ್ಕೆ ತಾನು ಗುಡ್ ಮಾರ್ನಿಂಗ್ ಹೇಳುವುದೇ ಆಶ್ಚರ್ಯವೆಂದರೆ ನಗುವುದು ಮತ್ತಷ್ಟು ಆಶ್ಚರ್ಯಕರವಾಗಿ ಅನ್ನಿಸಿ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದಳು ಕೃತಿಕಾ. ಕಣ್ಣುಗಳನ್ನು ಉಜ್ಜಿಕೊಂಡು ಮತ್ತೆ ನೋಡುವಷ್ಟರಲ್ಲಿ ಅದೇ ನಗುವಿನೊಂದಿಗೆ ನೋಡುತ್ತಿದ್ದಾನೆ. ಒಂದು ಕ್ಷಣ ಅವಳ ಹೃದಯದಲ್ಲಿ ವಿಚಿತ್ರ ಗೊಂದಲ. ಓ ಮೈ ಗಾಡ್ ವಿಜಯ್, ಎಷ್ಟು ಕ್ಯೂಟಾಗಿ ನಗ್ತಿದ್ದೀರಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಯಾವುದೋ ಲೋಕದಲ್ಲೇ ಇದ್ದಂತೆ ಅವನನ್ನೇ ಅಪರೂಪವಾಗಿ ನೋಡುತ್ತಿದ್ದಾಳೆ ಕೃತಿಕಾ. ಎಷ್ಟೊತ್ತಾಯ್ತು ಬಂದು? ವಿಜಯ್ ಮಾತುಗಳಿಗೆ ಈ ಲೋಕದೊಳಕ್ಕೆ ಬಂದು ಈಗಲೇ ಬಂದೆ ಸರ್, ಈಗಲೇ ಎಂದಳು ತಡವರಿಸುತ್ತಾ. ಓಕೆ ಎಂದು ಸಣ್ಣ ಸ್ಮೈಲಿನೊಂದಿಗೆ ಹೇಳಿ ವಾಶ್ರೂಮ್ನೊಳಕ್ಕೆ ಹೋದರೆ ಬಾಯಿ ತೆರೆದುಕೊಂಡು ನೋಡುತ್ತಾ ಇದ್ದು ಬಿಟ್ಟಳು ಕೃತಿಕಾ. ಫೋನ್ ಮಾತನಾಡಿ ಒಳಗಡೆಗೆ ಬಂದ ಕಿರಣ್ ಖಾಲಿ ಬೆಡ್ಡನ್ನು ನೋಡಿ ಎದ್ದೇಳಿದ್ನ ಇವನು ಎನ್ನುತ್ತಾ ಕೃತಿಕಾ ಕಡೆ ನೋಡುವಷ್ಟರಲ್ಲಿ ಆಂದೋಲನ ಗೊಂದಲ ಮೂಡಿದ ಫೀಲಿಂಗ್ನಿಂದ ವಿಚಿತ್ರವಾಗಿ ಮುಖವನ್ನು ಇಟ್ಟುಕೊಂಡು ನೋಡುತ್ತಿದ್ದಾಳೆ ಕೃತಿಕಾ. ಕೃತಿ, ಏನಾಯ್ತು? ಕಿರಣ್ ಕೂಗುತ್ತಿದ್ದರೆ ಅವನ ಕಡೆ ನೋಡಿ ವಿಜಯ್ ಸರ್ ನನ್ನ ಜೊತೆ ನಗುತ್ತಾ ಮಾತನಾಡಿದರು ಎಂದಳು ಅಯೋಮಯವಾಗಿ ನೋಡುತ್ತಾ. ನಿಜನಾ? ನಗುತ್ತಾ ಮಾತನಾಡಿದರೆ ಸಂತೋಷ ಪಡಬೇಕು, ಆದರೆ ಈ ರೀತಿ ಡಲ್ಲಾಗಿ ಹೇಳ್ತೀಯೇನು? ಇದ್ದಕ್ಕಿದ್ದಂಗೆ ಆ ರೀತಿ ಯಾಕೆ ಮಾತನಾಡಿದರು ಅಂತ ನನ್ನ ಡೌಟ್ ಸರ್. ನಿನ್ನೆಯ ತನಕ ಸಿಡಿಮಿಡಿಗೊಳ್ಳುತ್ತಿದ್ದವರು ಈಗ ಸಡನ್ನಾಗಿ ಅಪರಿಚಿತನಂತೆ ಬದಲಾಗಿ ನನ್ನ ಜೊತೆ ನಗುತ್ತಾ ಮಾತನಾಡುತ್ತಿದ್ದರೆ ಏನೋ ಡೌಟ್ ಒಡೆಯುತ್ತಿದೆ.
ಡೌಟ್ ಇಲ್ಲ, ಏನೂ ಇಲ್ಲ. ನಿನಗೆ ನೋವು ಕೊಡುತ್ತಿದ್ದೇನೆ ಅಂತ ರಿಯಲೈಸ್ ಆದಂಗಿದ್ದಾನೆ. ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ದಾರಿಗೆ ಬರುತ್ತಿದ್ದಾನೆ. ನನ್ನ ದಾರಿಗೆ ಬರುತ್ತಿರುವ ಥರ ಅನ್ನಿಸುತ್ತಿಲ್ಲ ಸರ್, ಬೇರೆ ದಾರಿಗೆ ಹೋಗುವ ಥರ ಅನ್ನಿಸುತ್ತಿದೆ ಎಂದು ಕೃತಿಕಾ ಕನ್ಫ್ಯೂಸಿಂಗ್ ಮುಖದೊಂದಿಗೆ ಹೇಳುತ್ತಿದ್ದರೆ, ಬೇರೆ ದಾರಿನಾ? ಏನು ಮಾತನಾಡ್ತಿದ್ದೀಯ ಕೃತಿ? ನನಗೆ ಒಂದು ಚೂರು ಅರ್ಥವಾಗುತ್ತಿಲ್ಲ ಎಂದನು ತಲೆಯನ್ನು ಕೆರೆದುಕೊಳ್ಳುತ್ತಾ. ನನಗೂ ಸಹ ಅರ್ಥವಾಗ್ತಿಲ್ಲ ಸರ್, ಆದರೆ ವಿಜಯ್ ಸರ್ ನನ್ನ ವಿರುದ್ಧ ಏನೋ ಪ್ಲ್ಯಾನ್ ಮಾಡುತ್ತಿದ್ದಾರೆ ಅಂತ ಅನ್ನಿಸುತ್ತಿದೆ ಎಂದಳು ಅಳುಮುಖ ಇಟ್ಟುಕೊಂಡು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.